So hi hello welcome more welcome back to my YouTube channel. ಇವತ್ತು ನಾನೀಗ ಸಡನ್ನಾಗಿ ಈಗಷ್ಟೇ ಪ್ಲ್ಯಾನ್ ಮಾಡಿ ಈಗಷ್ಟೇ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು. ಇವಾಗ ನಮ್ಮ ಅಮ್ಮನ ಮೇಲೆ prank ಮಾಡೋಣ ಅಂತ
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ನಮ್ಮ ಅಕ್ಕ ಎಲ್ಲ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀನಿ. ಈಗ ಜಾಸ್ತಿ ಮಾತಾಡ್ತಾಯಿಲ್ಲ, ಬನ್ನಿ prank ಮಾಡಾದ್ಮೇಲೆ ಅಲ್ಲಿ ಸಿಗ್ತೀನಿ ಲಾಸ್ಟಲ್ಲಿ. Let's go.
ಇದ್ಯಾಕೊಂದು ಕಣ್ಬಿಡ್ಕೊಂಡಿದ್ಯಾ? ಇದ್ಯಾಕೊಂದು ಕಣ್ಬಿಡ್ಕೊಂಡಿದ್ಯಾ?
वाह दीदी, वाह दीदी, दीदी वाह दीदी, दीदी दीदी।
नहीं नहीं, मतलब what is this?
ಕಿಶೋ, ಅಮ್ಮ ಅಮ್ಮ ಬಾಯಿಗೆ ನೀನು ಕಿವಿ ಕೊಂಡು ಮುಚ್ತಾನಿಲ್ಲ ಬಿಡ್ತಾನಿಲ್ಲ. ಹಾ ಏ ನೂರು ಬೈಲನ್ನ ಕಣ್ಣೇ ಬಿಡ್ತಾನೆ. ನಂಗೆ ಗೊತ್ತಿಲ್ಲ ಕಣಮ್ಮ, ಬಾರಮ್ಮ ನೋಡು. ಕಣ್ಣಿಲ್ಲ, ಕಣ್ಣು ಬಿಡ್ತಾನೆ. ಕಿಶೋ ಕಿಶೋ ಕಿಶೋ, ಅಮ್ಮ ಅಮ್ಮ ಬಾಯಲ್ಲಿ ನಮ್ಮ ಅಮ್ಮ ಎದಳ್ತು ಅಂದ್ರೆ ಬಂದ್ ಮನ್ಗಿ. ಅಮ್ಮ ರಾಮ್ ಅಯ್ಯೋ ಇಷ್ಟೊಂದು
और अभी तो रुको, क्लाइमैक्स अभी बाकी।
ಹ್ಮ್ ಹ್ಮ್
ನೀ ಬೇರೆ ತುಂಬ ಹೋಯ್ತದೆ.
ಹ್ಮ್.
ಹ್ಮ್ ಹ್ಮ್
ವಾ, ಏನಾಯ್ತು ಏನಾಯ್ತು ಮಗನಿಗೆ? ಚೆನ್ನಾಗಿದ್ದ ಇಷ್ಟೊತ್ತು ಕಡಂಪರಣ ಕುಡಿತಿದ್ದ.
ಹ್ಮ್ ಬಾ ಇಲ್ಲಿ ಬಾ.
ಕಬಡ್ಡಿ ಕಬಡ್ಡಿ
ಹ್ಮ್ ಹ್ಮ್
ಕಬಡ್ಡಿ.
ಇಲ್ಲ ಬಾ ಬಾ, ನಾನೇನು ಮಾಡೋದಿಲ್ಲ ಬಾ. ಹಾ
ಏನಾಯ್ತು?
ಬಾ ಇಲ್ಲಿ ಕೂರು ಕೂರು, ನಾನೇನು ಮಾಡೋದಿಲ್ಲ ಕೂರು ಕೂರು ಕೂರು.
ಮುಚ್ಕೊಂಡು ಹೋಗಲ್ಲ.
ಏನಾಯ್ತು ಮಗನಿಗೆ? ವಿಡಿಯೋ ಮಾಡ್ಕೊಂಡು ಹಿಂಗಾಡ್ತಾನೆ ತೋರ್ಸನು.
ಕಿಶೋರ್ ಹೊಡ್ತೀನಿ ಮಕ್ಕೆ. ನೋಡ್ಬೇಕ ನಾನು ಹೇಳ್ಬೇಕಲ್ಲ ಎಲ್ಲಾರು ಸ್ಟಾರ್ಟ್ ಮಾಡ್ಬೇಕಲ್ಲ.
ಯಾರು ಸುಮ್ಮನಿರೋ.
ತಮಾಷೆ ಆಡ್ತಾ ಇದ್ರೆ ಮುಂದೆ ಆಡ್ತಾಳೆ.
ಯಾರಿಗಾರು ಹೇಳಕ್ ಈಗ?
ಹ್ಮ್
ಈಗ
ಹ್ಮ್ ಹ್ಮ್ ಹ್ಮ್
ಉರ್ಸಿದೆ
ಹ್ಮ್
मजा आया। और मैं ये जो मजा है।
ಹೊಡಿಬೇಡ ಬಿಡಮ್ಮ,
ಹೊಡ್ದಂದ್ರೆ ದೊಡ್ಡ ಉದುರೋಗ್ಬೇಕು ಹಂಗೆ ನಾನು ನೋಡಿದ್ರೆ ಮಾಡ್ದೆ ಸುಮ್ಮನೆ.
ಹ್ಮ್ ನಾನೇನು ಮಾಡಲ್ಲ ಬಾ.
ನೀರು ತುಂಬೋಯ್ತದೆ.
ಹ್ಮ್ ಬಾ, ನಿಮ್ಮ ಮನೆ ದೇವ್ರು ಬಂದಿರೋದು ಬಾ
ಏನಾಯ್ತು ಅವನಿಗೆ?
ಬಾ.
ರಾಮಫಲ ತಿಂತಿತ್ತಲ್ಲ, ಜಾಮೂನ್ ತಿಂತಿತ್ತಲ್ಲ.
ಯಾವ ದೇವ್ರು ಬಂದೈತಿ ಮನೆ ದೇವ್ರು?
ಇಷ್ಟೊತ್ತು ಚೆನ್ನಾಗಿರ್ತೀನಿ, ಜಾಮೂನ್
ಯಾ ಹೇಳ್ಕೊ ಬಂದಿದ್ರ?
ಕುಂಕುಮ ತಗೋ ಹೋಗು,
ತಿಂದ. ಏನ
ನಿಮ್ ಮನೆ ದೇವ್ರು ಬಂದ್ರ ಹೇಳು, ಈಗ ಹೇಳ್ತೀನಿ ಕೇಳು.
ಕುಂಕುಮ ತಗೋ ಬಾ, ಕುಂಕುಮ
ಆ ದೇವ್ರು ಅವ್ರ ದೇವ್ರನ್ನ ನೋಡ್ಕೊಳ್ತಿದ್ರು.
ಕುಂಕುಮ ಇಡಮ್ಮ,
ಹಾ
ಕುಂಕುಮ ತಗೋ ಬಾ.
ಇಡಮ್ಮ.
ಯಾರ್ಯಾರು ಕರ್ಸ್ಬೇಕು?
ಹೂ ಕೊಡು, ಹೂ ಕೊಡು ಒಂದು.
ಕುಯ್ಕೊ ಬನ್ನಿ
ಕುಯ್ಕೊ ಬನ್ನಿ, ಹೋಗು ಅಂಗಡಿ.
ಬೇಗ, ರೋಸ್ ತಕೊಂಡ್ ಬನ್ನಿ.
ಬಂದಾಗಿಲ್ಲ ಹಿಂಗ ಅನ್ನ ಆಡ್ತಾ
ರಾಮಫಲ ತಿನ್ಬಿಟ್ಟು ಇವಾಗ ಬಂದಿದ್ದು ಕೂತ್ಕೊಂಡ್ರು ಅಷ್ಟೇ.
ನೀ ಈಗಲೇ ಹಿಂಗ ಆಡ್ತಾ ಇದ್ದಾನೆ.
ಏ ಅವನು ಕಣ್ಬಿಡ್ಕೊಂಡು ಮಂಗಿದ್ದ ಅಷ್ಟೊತ್ತಿಂದ ಎರಡು ಕಣ್ಣುವೆ
ನನ್ನ ಮೇಲೆ ಆಣೆ ಇಟ್ಟಳು.
ನಾನು ನೋಡಿದೆ ಇವಾಗ, ನಾನು ನೋಡಿದೆ ಇವಾಗ.
ಬೆವ್ತೈತವನೆ ಬೆವ್ತೈತವನೆ ಅವನೇ ಅಷ್ಟೊಂದು ಬೆಳ್ತವನೆ ಬೆವ್ತವನೆ.
ಬಿಟ್ಟು
ನಿಮ್ಮ ಮನೆ ದೇವ್ರನ್ನ ಯಾವತ್ತಾರು ಹೋಗಿ ನೋಡಿದ್ಯಾ?
ಇಲ್ಲ, ನೋಡಿಲ್ಲ.
ದೇವ್ರೆ
ಹೋಯ್ತೀನಿ,
ಈ ವರ್ಷದಲ್ಲಿ ಒಂದ್ಸಲಿನಾದ್ರೂ ಹೋಗ್ಬಿಟ್ ಬಾ.
ನಾಳೆಗೆ ಹೋಯ್ತೀನಿ.
ಹ್ಮ್. ನನ್ನಿಂದ ನಿಂಗೆ ಏನಾದ್ರೂ ಆಗ್ಬೇಕಾ?
ಒಳ್ಳೇದಾಗಬೇಕು, ನನ್ನ ಮನೆ ಒಳ್ಳೇದಾಗಬೇಕು, ನನ್ನ ಮನೆ ಒಳ್ಳೇದಾಗಬೇಕು. ನಮ್ಮ ಮನೆ ನನ್ನ ಮಕ್ಕಳು ಒಳ್ಳೇದಾಯ್ತಾನೆ.
ಏನ್ ಏನ್ ತೊಂದ್ರೆ ನಿಂಗೆ ಹೇಳು.
ನನ್ನ ಮಕ್ಕಳು ಎರಡು ಮಕ್ಕಳು ಒಳ್ಳೇದಾಯ್ತಾನೆ.
ನಿನ್ ಮಕ್ಳು ಒಳ್ಳೆಯವರೇ, ಒಳ್ಳೇದಾಯ್ತಾರೆ. ನಿನ್ಗೆ ಏನ್ ತೊಂದ್ರೆ ಹೇಳು.
ಏನು ಮಾಡಿ ಕೇಳ್ತಾ ಕೂತಿದ್ಯಲ್ಲ, ಅದು ಏನಾಯ್ತು
ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ನೋಡೋದ್ಬಿಟ್ಟು ಮಕ್ಳು ಒಳ್ಳೇದಾಯ್ತಾರ ಮಕ್ಳು ಒಳ್ಳೇದಾಯ್ತಾರ ಅಂತ.
ನನ್ಗೆ ಎರಡು ಮಕ್ಕಳು ಒಳ್ಳೇದಾಯ್ತಾನೆ.
ಹ್ಮ್
ಹಾ,
ಅಮ್ಮ ದೇವ್ರ ತೀರ್ಥ ಚೆನ್ನ
ಹ್ಞೂ, ತಕೊಂಡ್ ಬನ್ನಿ,
ಹ್ಮ್
ನನ್ನ ಎರಡು ಮಕ್ಕಳು ಒಳ್ಳೇದಾಯ್ತಾನೆ.
ತಕೊಂಡ್ ಬನ್ನಿ ಅಕ್ಕ ದೇವ್ರದ್ದು.
ಹ್ಮ್ ನಿನ್ನ ಮ- ನಿನ್ನ ಮನೆ ದೇವ್ರಿಗೆ ನೀನು ಈ ವರ್ಷದಲ್ಲಿ ಹೋಗ್ಲೇಬೇಕು.
ನಾಳೆ ಹೋಯ್ತೀನಿ.
ನೀನು ಹೋಗಿಲ್ಲ ಅಂದ್ರೆ ತುಂಬಾ ಕಷ್ಟ. ಹ್ಮ್
ದೇವ್ರ ತೀರ್ಥ ಎಲ್ಲ ಬೇಕಲ್ಲ. ದೇವ್ರ ಅಮ್ಮ ದೇವ್ರ ತಾತ ಖಾಲಿ ಆಯ್ತಲ್ಲ.
ನಿಗಾಡ್ತಿದ್ಯಾ? ಹ್ಮ್ ಹ್ಮ್
ನಂಗೆ ಏನಾರು ಒಂದು
ಹ್ಮ್ ಹ್ಮ್ ಹ್ಮ್
ಹೋಗಿ ಅಕ್ಕ, ತಕೊಂಡ್ ಬನ್ನಿ.
ಇಲ್ಲ ಕಣೆ, ಖಾಲಿ ಆಗದೆ
ತಲೆಗೆ ಮಡ್ಕೋದ್ನಾ?
ಧರ್ಮಸ್ಥಳದ ಇತ್ತಲ್ಲ, ಅದು ತಗೊಂಡ್ ಬನ್ನಿ.
ಖಾಲಿ ಆಗದೆ.
ಅನ್ನ ಇದು ಕೊಡುತ್ತಲ್ಲ ಅದು.
ಅವಳು ತಂದೆ ಇರೋನು ಅಲ್ಲಿಂದ
ನೀರು ತಕೊಂಡ್ ಬನ್ನಿ, ನೀರು ನೀರು.
ಒಳ್ಳೇದಾಯ್ತವ ನಾವು.
ನೀನು ಒಳ್ಳೇದೈತ್ಯಾ, ನಿಮ್ಮ ಮಕ್ಕಳು ಒಳ್ಳೇದೈತಾರೆ.
ಹ್ಮ್
ಹ್ಮ್ ಮನಸ್ತಾಪಗಳು ನಿನ್ನಲ್ಲಿ ತುಂಬಾ ಇವೆ.
ದೇವ್ರದ್ದು
ಹೆಚ್ಚು ಸುಮ್ಮನೆ ಇಡಿ ಇರು.
ಬೆವ್ತೂದ ಕಣಮ್ಮ.
ಹ್ಮ್
ನಮ್ಮ ಮೇಲೆ ಅಷ್ಟು ಇಟ್ಟವ್ರೆ.
ಹ್ಮ್ ನಿನ್ನ ನೋಡಿದವರೆಲ್ಲ ನಿನ್ನ ಬೆ ಕೆಳಗ್ ಬೀಳ್ಸಕ್ಕೆ ನೋಡೋದು. ಹ್ಮ್
ಹ್ಮ್ ಅದಕ್ಕೆ ನಾನು ಏನ್ ಮಾಡ್ಲಿ?
ನೀನೇನು ಮಾಡಬೇಡ. ನಿನ್ನ ನಂಬಿರೋ ದೇವ್ರನ್ನ ನೀನು ಮನಸ್ಸಲ್ಲಿ ಪ್ರಾರ್ಥಿಸು, ಪೂಜೆ ಮಾಡು.
ಹ್ಮ್ ಹ್ಮ್
ನಿನ್ನ ಮನೆ ದೇವರಿಗೆ ಒಂದು ಸಲಿನಾದ್ರೂ ಹೋಗಿ ಪೂಜೆ ಮಾಡಿಸು.
ಹ್ಮ್ ಹ್ಮ್
ಹ್ಮ್ ಹ್ಮ್ ನಿನ್ನ ವಿಷಯಕ್ಕೆ ಯಾರೇ ಬಂದರೂ ನಾನು ಬಿಡಲ್ಲ, ನಾನಿದ್ದೀನಿ ಮಗಳೇ.
ಹ್ಮ್
ಹೋಗ್ಬೋದು ಏನಾಯ್ತು ಹಿಂಗಾಡ್ತವ್ನಿ?
ಹ್ಮ್
ನೀರು ಕೊಡಿ.
और अभी तो रुको।
ನೋ
ಅಮ್ಮ ಕೈ ಬಿಡಿಸ್ಕೊ, ಕೈ ಬಿಡಿಸ್ಕೊಂಬ, ಕೈ ಬಿಡಿಸ್ಕೊಂಡ್ ಬಾ.
ಕಿಸು ಆ ಕಿಸು ಅಪ್ಪ ನನ್ನ ಮನೇಲಿ ಅವನೇ ತಾನೆ?
ನಿನ್ನ ಮನಸ್ಸಲ್ಲಿ ಇದ್ಮೇಲೆ ನಿನ್ನ ಮನೇಲಿ ಇರೋದು ಬೇಡ,
ಹ್ಮ್
ನಿನ್ನೊಳಗೆ ಇರಲಿ ಸಾಕು.
ಹ್ಮ್
ಹ್ಮ್
ನಮ್ಮನೆ ಒಳ್ಳೇದೈತೆ ತಾನೆ?
ನಾ ಹ್ಮ್ ನಿನ್ ಮನೆ ಒಳ್ಳೇದಾಗುತ್ತೆ. ನಾನು ಯಾರ ಮೈ ಮೇಲೂ ಬರೋಕ್ಕಾಗೋದಿಲ್ಲ.
ಹ್ಮ್.
ನಿನ್ನ ಮಗ ಮಗನ ಮೇಲೆ ನಾನು ಬರೋಕ್ಕಾಗುವುದು. ನಿನ್ನ ಮಗನ ಹುಟ್ಟಿ ನಾನು ಯಾರ ಮೇಲೂ ಬರೋಕ್ಕಾಗಲ್ಲ.
ಎದ್ದು ಬಾರಮ್ಮ, ಎದ್ದು ಬಾರಮ್ಮ ಈ ಕಡೆಗೆ.
ಏನು ಆಗಲ್ಲ. ನೀನು ನಿನ್ನ ಒಳ್ಳೆದಕ್ಕೆ ನಿನಗೆ ತಲೆಗೆ ಮೂಡಿಸಲೇ ನಾನು ನಿನ್ನ ಮಗನ ಮೇಲೆ ಬಂದಿದ್ದು. ನಿನ್ನ ಮಗನನ್ನು ನಾನು ಬಿಡಲ್ಲ.
ನನ್ನ ಮಗನಿಗೆ ಏನಾರು ಆಗ್ಬಿಡ್ತದೆ.
ನಿನ್ನ ನಿನ್ನ ಮಗ ನನ್ನ ಮಗ ಇದ್ದಂಗೆ.
ಅಮ್ಮ, ನಮ್ಮ ಅಮ್ಮ ಹೇಳಿ ಸೈಕಂಗ್ ಆಡ್ತದೆ.
ಏನೂ ಆಗಲ್ಲ. ನಿನ್ನ ಕುಟುಂಬಕ್ಕೆ ನಾನು ಏನೂ ಆಗಕ್ಕೆ ಬಿಡಲ್ಲ.
ಕೈ ಬಿಡಿ ಆಂಟಿ.
ನಾವು ಒಟ್ಟು ಸುಮ್ಮ ಅಂದೇವ್ರು, ನಾವು ಬರ್ತೀವ ನಮ್ಮ.
ನೀನು ಬಾ ಅಂತ ನಿನ್ನ ನಿನ್ನಲ್ಲಿ ನಾನು ಕೋರುತ್ತಿದ್ದೇನೆ.
ಹಾಂ.
ನಿನ್ನ ಮಗ, ನಿನ್ನ ಮನೆ, ನಿನ್ನ ಸಂಸಾರವನ್ನು ನಾನು ನೋಡಿಕೊಳ್ತೇನೆ.
ಹ್ಮ್.
ನೀನೆಂದು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ.
ಹ್ಮ್.
ಹ್ಮ್
ಸವಿತಾ ಆಂಟಿ, ನೀರ್ ಹಾಕಿ, ನೀರ್ ಹಾಕಿ.
ನೀವು ನೀರಾಕಿ ನಾನು ಹೋಗ್ತೀನಿ ಅಂತ ನೀವು ತಿಳಿಬೇಡಿ. ನನ್ನ ಮಗ ಮೇಲೆ ನಾನು ಬಂದು ನಾನು ನನ್ನ ಜೊತೆಗೆ ಹೋಗುತ್ತೀನಿ. ನನಗೇನು ಆಗಲ್ಲ. ನಿನ್ನ ಮಗನನ್ನು ನಾನು ಏನೂ ಮಾಡಲ್ಲ. ಹ್ಮ್ ಕುಂಕುಮ ಹಾಕೋ ನಿನ್ನ ಮಗಳೇ, ಕುಂಕುಮ ಹಾಕು.
ಅಕ್ಕ, ನಿನಗೆ ಹಾಕೊಳಮ್ಮ.
ಸವಿತಾ ಆಂಟಿ, ಅವ್ರಿಗೆ ಹಾಕಿ.
ಕಿಸು
ಏ ಅಮ್ಮ, ಫಸ್ಟ್ ಏನಾಯ್ತು ಕೇಳು. ಒಳ್ಳೆ ಮಂಗಿದ್ಯಲ್ಲ ಹಂಗೆ.
ಕಿಸು, ಏನಾಯ್ತು ಅವನಿಗೆ? ಕಿಸು, ಏನಾಯ್ತು?
ಯಾಕೆ ಅಳ್ತಿದ್ಯಾ?
ಯಾಕಮ್ಮ?
ಸರಿಯಾಗಿ ಕೂತ್ಕೊಬಿಟ್ಟು ಅಮ್ಮ ಅಳ್ತಾ.
ಯಾಕಮ್ಮ ಮಕ್ಳಂಗ್ ಅಳ್ತೈತೆ?
ಅಮ್ಮ ನಮ್ಮಮ್ಮ ತಿಕ್ಲಂಗ್ ಅಳ್ತಾ
ಅಮ್ಮ
ದೇವರು ಕಣಮ್ಮ ಬಂದಿದ್ದು.
ನಮ್ಮ ಮಂದಿರ್ಗೆ ಹೋಗೋಣ ನಾಳೆಗೆ,
ಹ್ಮ್ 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 ಇದು
ನಾಳೆಗೆ ಹೋಗೋಣ.
ಅಲ್ಲಿ ಹೋಗೋಣ.
ನಮ್ಮ ಮಂದಿರ್ಗೆ ನಾಳೆಗೆ ಹೋಗೋಣ. ಆಮೇಲೆ
ಅಯ್ಯೋ,
ಅಮ್ಮ ಅಮ್ಮ ನಮ್ prank ಮಾಡಿದ್ ಕಣಮ್ಮ.
Prank, this is a prank. ಮಾಡ್ಬೇಡ, ಬಿಡ ನಮ್ಮಮ್ಮ ಝೂಮ್ ಹಾಕಿ.
ಹೇಳ್ತಾ ಇರೋದು prank ಮಾಡಿ ನಮ್ಮಮ್ಮ ಮಕ್ಳ ಗಳ್ತಿ.
ಸುಮ್ಮನೆ ಮಾಡಿದ್ದು ಆಂಟಿ.
ಅಮ್ಮ prank ನಮ್ಮ ಅಮ್ಮ prank ಸೀರೆ ನಿನ್ನಾಡೆಗೂ prank ಮಾಡಿದ್ದು.
ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ.
ಅಮ್ಮ prank ಸೀರೆ ನಿನ್ನಾಡೆಗೂ prank ಮಾಡಿದ್ದು.
ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ, ಇಲ್ಲಿ ಕ್ಯಾಮ್ರಾ ಇಟ್ಟಿದೀವಿ, ನೋಡಿಲ್ಲ ನೀನು?
ಅಲ್ಲೊಂದು ಕ್ಯಾಮ್ರಾ ಇಲ್ವಾ?
ಇಲ್ಲಿ ಕ್ಯಾಮ್ರಾ ಇಟ್ಟಿದೀವಿ, ನೋಡಿಲ್ಲ ನೀನು?
ನೋಡು ಅಲ್ಲೊಂದು ಕ್ಯಾಮ್ರಾ ಇಲ್ವಾ? ಸೀರಿಯಸ್ಲಿ ನಮ್ಮಮ್ಮ ಫುಲ್ prank ಹೇಗಾಡ್ತಾ ವರ ವರ ಬೇಕಂತೆ. ಅಬ್ಬಾ ಅಬ್ಬಾ ವರ ಬೇಕಮ್ಮ ನಿಂಗೆ. ಅಯ್ಯೋ ಪುಡಿಗೆ ಒಲೆ ಕಣ್ಣೀರು. ನಮ್ಮ ಅಮ್ಮನ್ ಸ್ವಲ್ಪ ಸಮಾಧಾನ ಮಾಡ್ಬಿಟ್ಟು ಸಿಗ್ತಿದ್ಲು ಗೈಸ್. ಗೈಸ್ ನಮ್ಮ ಅಮ್ಮನ್ನ prank ಆದ್ರ ಏನು ಅಂತ ಕೇಳ್ತೀನಿ. ಇಷ್ಟೊತ್ತಕ್ಕೆಲ್ಲ ಸರಿಯಾಗಿ ಫುಲ್ ಸಮಾಧಾನ ಆಗಿ ರೆಡಿ ಆಗೋರೆ. prank ಆದಮ್ಮ
ತಲೆಗೆಲ್ಲ ಏನೇನ.
ಏನಂತ? ಸೊ ನಮ್ಮ ಅಮ್ಮನ prank ಮಾಡಿ ಎಲ್ಲ ಮುಗೀತು. ವಿಡಿಯೋ ಎಡಿಟ್ ಮಾಡಾಕ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಂದರೆ KK KKishancoorg ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೂ ಒಳ್ಳೆ prank ಮಾಡ್ತೀನಿ. ಯಾರ ಮೇಲೆ prank ಮಾಡ್ಬೇಕಂತ ಕಮೆಂಟ್ ಮಾಡಿ. ನೆಕ್ಸ್ಟ್ prank ಮಾಡ್ತೀನಿ. See you, bye.
खत्म, bye bye, tata, good bye, गया.